ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ. ಈಗ ವಾರ ಭವಿಷ್ಯ ತಿಳ್ಕೊಳಕ್ಕೆ ಮುಂಚೆ ಮುಹೂರ್ತ, ಈ ವಾರದಲ್ಲಿ ಯಾವ್ಯಾವ ಮುಹೂರ್ತ ಬರುತ್ತೆ, ಯಾವ್ಯಾವ ನಕ್ಷತ್ರದವರಿಗೆ ಯಾವ್ಯಾವ ದಿನ ಬರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಮ್ಗೆ ತಗೊಂಡಾಗ ಡಿಸೆಂಬರ್ 11 ಸಪ್ತಮಿ ಗುರುವಾರ ಪೂರ್ವ ಫಾಲ್ಗುಣಿ ನಕ್ಷತ್ರ ಬರುತ್ತೆ. ಸೊ ಪೂರ್ವ ಫಾಲ್ಗುಣಿ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬೋದು? ಗುರುವಾರ ಬೀಳುತ್ತೆ. ಡಿಸೆಂಬರ್ 11 ಗುರುವಾರ ಪೂರ್ವ ಫಾಲ್ಗುಣಿ ನಕ್ಷತ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರದವರು ಡಿಸೆಂಬರ್ 11ನೇ ತಾರೀಕು ಗುರುವಾರ ನೀವು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಡಿಸೆಂಬರ್ 14ನೇ ತಾರೀಕು ದಶಮಿ ಭಾನುವಾರ ಸಿಗುತ್ತೆ. ಸೊ ಭಾನುವಾರ ಹಸ್ತ ನಕ್ಷತ್ರ ಬೀಳುತ್ತೆ. ಸೊ ಹಸ್ತ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ಬರುತ್ತೆ ಅಂತ ನೋಡೋಣ. ನೋಡಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರದವರು ಖಂಡಿತ ಅವತ್ತಿನ ದಿನ ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ನಂತರ ಇವಾಗ ನಾವು ತಿಳ್ಕೊಬೇಕಾಗಿರೋದೇನು, ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಈ ವಾರ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮಿಥುನ ರಾಶಿ ಬುಧನ ಮನೆ ಆಗುತ್ತೆ. ಸ್ವಲ್ಪ ಅನ್ಕಂಫರ್ಟಬಲ್ ಆಗಿ ಇದ್ರೂ ಗುರು ತಕ್ಕ ಮಟ್ಟಕ್ಕೆ ಚೆನ್ನಾಗಿರೋ ಪಾಲನೆ ಕೊಡುತ್ತೆ. ನಂತರ ಚಂದ್ರ ನಮಗೆ ಕರ್ಕಾಟಕ ರಾಶಿ, ಸಿಂಹ ರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಚಂದ್ರ ಈ ವಾರದಲ್ಲಿ. ನಂತರ ಕೇತು ಸಿಂಹ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಈಗ ಮೂರು ಗ್ರಹಗಳು ನಮಗೆ ಬುಧ, ಶುಕ್ರ, ರವಿ ಈ ಮೂರು ಗ್ರಹಗಳು ನಮಗೆ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಸೊ ವೃಶ್ಚಿಕ ರಾಶಿಯಲ್ಲಿ ಇಲ್ಲಿ ಬುಧನೂ ಅನ್ಕಂಫರ್ಟಬಲ್ ಆಗಿದೆ, ಶುಕ್ರನೂ ಅನ್ಕಂಫರ್ಟಬಲ್ ಇದೆ, ಸೂರ್ಯ ಮಾತ್ರ ಶುಭ ಒಳ್ಳೆ ಫಲ ಕೊಡುವಂಥದ್ದು, ಯಾಕಂದರೆ ಫ್ರೆಂಡ್ಲಿ ಹೌಸ್ ಆಗುತ್ತೆ, ಸ್ನೇಹಿತನ ಮನೆ. ನಂತರ ಕುಜ ಈಗ ನಮಗೆ ಈ ವಾರದಲ್ಲಿ ಧನುರ್ ರಾಶಿಯಲ್ಲಿ ಸಂಚಾರ. ಧನುರ್ ರಾಶಿನೂ ಅಗ್ನಿತತ್ವ ಆಯಿತು, ಕುಜನು ಫೈರಿ ಪ್ಲಾನೆಟ್ ಅಗ್ನಿತತ್ವನೇ ಆಗಿರೋದ್ರಿಂದ ಕುಜ ಈಗ ತಕ್ಕ ಮಟ್ಟಕ್ಕೆ ಒಳ್ಳೆ ಫಲನೇ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತೆ ಕುಂಭ ರಾಶಿಯಲ್ಲಿ ರಾಹು ಒಳ್ಳೆ ಪೊಸಿಷನ್ನು, ಒಂದು ಪರಿಸರ ಚೆನ್ನಾಗಿದೆ ರಾಹುಗೆ, ಯಾಕಂದರೆ ಅಲ್ಲಿ ವಾಯು ತತ್ವನೂ ಇದೆ, ರಾಹು ಕೂಡ ಒಂಥರ ವಾಯು ಎಲಿಮೆಂಟ್ ಅಂದರೆ ಎಕ್ಸ್ಪ್ಲೋಸಿವ್ ಎಲಿಮೆಂಟ್ ಆಗಿರೋದ್ರಿಂದ ಅದು ರಾಹು ಅಲ್ಲಿಗೆ ಒಳ್ಳೆ ಫಲನೇ ಕೊಡುತ್ತೆ. ಅಂದರೆ ರಾಹುಗೆ ಒಳ್ಳೆ ಸ್ಟ್ರೆಂತ್ ಇದೆ ಆ ಜಾಗದಲ್ಲಿ ಅಂತ. ಶನಿ ಕೂಡ ಈಗ ಸಕ್ರಿಯ ಆಗಿದೆ, ವಕ್ರ ತ್ಯಾಗ ಮಾಡಿ. ಸೊ ಶನಿ ಕೂಡ ಮೀನರಾಶಿಯಲ್ಲಿ ಒಳ್ಳೆ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಬಟ್ ಈಗ ಯಾವ್ಯಾವ ರಾಶಿಗೆ ಈ ವಾರದಲ್ಲಿ ಏನು ಫಲ ಕೊಡುತ್ತೆ ಅಂತ ನೋಡೋಣ. ಈಗ ಧನುರ್ ರಾಶಿ ನೋಡಿ, ಧನುರ್ ರಾಶಿಯಲ್ಲಿ ನಿಮಗೆ ಪಂಚಮಾಧಿಪತಿ ಮತ್ತು 12ನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿಯೇ ಸಂಚಾರ. ಸೊ ಹಾಗಾಗಿ 5, 12ನೇ ಮನೆ ಅಧಿಪತಿ ಯಾವ ಒಂದರ ಸಂಚಾರ ಮಾಡ್ತಾನೋ ಪ್ರೀತಿ ಪ್ರೇಮದ ಸ್ವಲ್ಪ ಹಿನ್ನಡೆ ಆಗುವ ಚಾನ್ಸಸ್ ಇರುತ್ತೆ, ಆಗ ಒತ್ತಡಗಳಿರುತ್ತೆ. ಕೋಪತಾಪದಲ್ಲಿ ವ್ಯವಹಾರ ಮಾಡಬೇಡಿ. ನಂತರ ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದೀರಾ, ಅದರಲ್ಲೂ ಸ್ವಲ್ಪ ನಿಧಾನ ಆಗುವಂಥದ್ದು ಇರುತ್ತೆ. ಆದರೆ ಟೆಕ್ನಿಕಲ್ ಮಾಡ್ತಿದ್ದೀರಾ, ಆಟೋಮೊಬೈಲು, ಮೆಕ್ಯಾನಿಕಲ್ಲು, ಏವಿಯೇಷನ್ನು ಅಥವಾ ಸ್ಟ್ರಕ್ಚರಲ್ಲು, ಸ್ಟೀಲ್ ಸ್ಟ್ರಕ್ಚರಲ್ ಇಂಥದಕ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಚಂದ್ರ ಅಷ್ಟಮ, ನವಮ, ದಶಮ ಅಂದರೆ 8, 9, 10ನೇ ಮನೆ ಸಂಚಾರ ಮಾಡ್ತಿರೋದ್ರಿಂದ ಈ ವಾರದಲ್ಲಿ ತಕ್ಕ ಮಟ್ಟ ಒಳ್ಳೆಯೇ ಫಲ ಕೊಡುತ್ತೆ. ವಾರ ಮಧ್ಯಭಾಗ 2 ದಿನ ಸ್ವಲ್ಪ ಪ್ರೆಷರ್ ಇರ್ಬೋದು. ಸಿಂಹರಾಶಿ ಚಂದ್ರ ಸಂಚಾರ ಕೇತು ಜೊತೆ ಮಾಡ್ತಾ ಇದ್ದಾಗ ಅದು ಭಾಗ್ಯ ಆಗುತ್ತೆ. ಸೊ ಆವಾಗ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು ಅಥವಾ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಚಂದ್ರ 9ನೇ ಮನೆಯಲ್ಲಿ ಕೇತು ಜೊತೆ ಇರೋದ್ರಿಂದ ಅಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಆದರೂ ನೋಡಿ, ಗುರು ನಿಮಗೆ ಬಲ ಇದ್ದು ನಿಮ್ಮ ದೃಷ್ಟಿ ಬೀಳ್ತಿದೆ. ಗುರು ಯಾವಾಗ ನಿಮ್ಮ ರಾಶಿನೇ ನೋಡುತ್ತೋ ಕುಜನ್ನೇ ನೋಡುತ್ತೋ ಅವಾಗ ಭೂಮಿ ಖರೀದಿ ಅಥವಾ ಕನ್ಸ್ಟ್ರಕ್ಷನ್ ಮಾಡಬೇಕು, ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು, ಇಂಥದಕ್ಕೆಲ್ಲ ಸಮಯ ಚೆನ್ನಾಗಿ ಆಕ್ಟಿವೇಟ್ ಆಗುತ್ತೆ. ಸೊ ಹಾಗಾಗಿ ಗುರು ನಿಮ್ಮ ಮೇಲೆ ದೃಷ್ಟಿ ಬೀಳ್ತಿರೋದ್ರೆ ಶುಭ ಕಾರ್ಯಕ್ಕೂ ಒಳ್ಳೆಯದು. ವಧುವರ ಅನ್ವೇಷಣೆ ಮಾಡ್ತಿದ್ರೆ ಅದಕ್ಕೂ ತುಂಬ ಚೆನ್ನಾಗಿದೆ. ಆದರೆ ನೋಡಿ, 12ನೇ ಮನೆಯಲ್ಲಿ 3 ಗ್ರಹಗಳು ಯುತಿ. ಇಲ್ಲಿ ಬುಧ ಹೆಚ್ಚು ಖರ್ಚು ಮಾಡಿಸ್ಬಿಡುತ್ತೆ. ಕರ್ಮಾಧಿಪತಿ ಕೆಲಸದಲ್ಲಿ ಮತ್ತು ಸಪ್ತಮ ಮನೆಯಲ್ಲಿ ಅಥವಾ ಪತಿ ಪತ್ನಿಗಾಗಿ ಹೆಚ್ಚು ಖರ್ಚು ತೋರಿಸ್ತಾ ಇದೆ ಬುಧ 12ರಲ್ಲಿದ್ದು. ಸೂರ್ಯ 12ರಲ್ಲಿದ್ದರೆ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟು, ಫೈನ್ ಕಟ್ಟಿಸು, ಪ್ರಾಪರ್ಟಿ ಟ್ಯಾಕ್ಸ್, ಕಮರ್ಷಿಯಲ್ ಟ್ಯಾಕ್ಸ್ ಏನಾನೋ ಒಂದು ಇದು ಕಟ್ಟುವಂಥ ಪರಿಸ್ಥಿತಿ ಬರುವಂಥದ್ದು ಇರುತ್ತೆ. ಅಥವಾ ತಂದೆ ಆರೋಗ್ಯದಕ್ಕೋಸ್ಕರ ಆದರೂ ಖರ್ಚು ಮಾಡಬೇಕು, ಅಥವಾ ನಿಮಗೆ ಸರ್ಕಾರದಿಂದ ಏನಾದರೂ ನೋಟಿಸು ಒತ್ತಡಗಳು ಬರುವಂಥ ಧನುರಾಶಿಯವರಿಗೆ ಚಾನ್ಸ್ ಇರುತ್ತೆ. ಸೂರ್ಯ ಶಾಂತಿ ಅಗತ್ಯ. ತಂದೆ ಸೇವೆ ಮಾಡಿ, ಗೋಧಿನ ನಾರಾಯಣನ ದೇವಸ್ಥಾನದಲ್ಲಿ ದಾನ ಕೊಡಿ, ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿ. ನಂತರ ನೀವು ಸೂರ್ಯ ಉದಯಕ್ಕೆ ಎದ್ದು ಅಲ್ಲಿ ನೀವು ಸೂರ್ಯನಿಗೆ ಅರ್ಘ್ಯ ಕೊಟ್ಟು ಸೂರ್ಯನಾರಾಯಣ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ನಿಮಗೆ ಸೂರ್ಯಶಾಂತಿ ಆಗುತ್ತೆ. ನಂತರ ಶುಕ್ರನು 12ನೇ ಮನೆಯಲ್ಲಿದೆ. ನಿಮ್ಮ ಮನೆಗೋಸ್ಕರ ವಸ್ತ್ರ ಖರೀದಿ ಅಥವಾ ಬೆಡ್ಶೀಟೋ ಬೆಡ್, ಯಾಕಂದರೆ ಶಯನಸ್ಥಾನ 12 ಆಗಿರೋದ್ರಿಂದ ಅನ್ನೆಸೆಸರಿ ಖರ್ಚು ಹೆಚ್ಚಾಗುತ್ತೆ. ನಿಮಗೋಸ್ಕರನೇ ಖರ್ಚು ಮಾಡೋದು ದುಂದು ವೆಚ್ಚ ಅನ್ಬೋದು. ಬಟ್ ಶುಭ ಮತ್ತು ಲಾಭ ಎರಡೂ ಕೊಡುತ್ತೆ 12ನೇ ಮನೆಯಲ್ಲಿ ಶುಕ್ರ. ಶುಕ್ರ ನಮಗೆ ಇನ್ನೊಂದು 11ನೇ ಮನೆ ಅಧಿಪತಿನೂ ಕೂಡ ಆಗ್ತಾನೆ. ಸೊ ಬಂದರೆ ತಾನೇ ಖರ್ಚು ಮಾಡೋದು. ಸೊ 11ರಿಂದ ಬರುತ್ತೆ, ಖರ್ಚು ಹಾಗೆ ಆಗುತ್ತೆ. ಸೊ ಈ ವಾರದಲ್ಲಿ 3 ಗ್ರಹಕ್ಕೆ ಶಾಂತಿ ಬೇಕು. ನಂತರ ನಿಮಗೆ 3ನೇ ಮನೆ ರಾಹು ಒಳ್ಳೆ ಫಲ ಕೊಡುತ್ತೆ. 4ರಲ್ಲಿ ಶನಿ ಸಕ್ರಿಯ ಆಗಿರೋದ್ರಿಂದ ಅರ್ಧಾಷ್ಟಮ ಶನಿ. ಇವಾಗ ನೋಡಿ, ಯಾರಿಗೆ ದಶಾಭುಕ್ತಿನೂ ಕೆಟ್ಟಿರುತ್ತೋ ಅವರಿಗೆ ಮಾನಸಿಕ ಒತ್ತಡಗಳು ಇನ್ನೊಂದು 2-3 ತಿಂಗಳು ನಡೆಯೋದ್ರಿಂದ, ಅಂದರೆ 2-3 ತಿಂಗಳು ಅಂದರೆ ಇನ್ನೂ 1.5 ವರ್ಷಗಳ ಕಾಲ ನಮಗೆ ಶನಿ ಮೀನರಾಶಿಯಲ್ಲೇ ಸಂಚಾರ ಮಾಡ್ತಿರೋದ್ರಿಂದ ನಿಮಗೆ ಅರ್ಧಾಷ್ಟಮ ಶನಿ ಎಫೆಕ್ಟ್ ಇದ್ದೇ ಇರುತ್ತೆ. ನೆಕ್ಸ್ಟ್ ಜೂನ್ ನಂತರ ಯಾವಾಗ ಗುರು ಅಷ್ಟಮಕ್ಕೆ ಹೋಗುತ್ತೋ, ಶನಿ ಮತ್ತು ಗುರುನೂ ಅಷ್ಟಮಕ್ಕೆ ಹೋಗುತ್ತೆ, ಶನಿನೂ 4ರಲ್ಲಿರುತ್ತೆ. ಹಾಗಾಗಿ ಧನುರಾಶಿಯವರಿಗೆ ಪರಿಹಾರ ಏನು ಅಂದರೆ, ಯಾವುದೇ ದೊಡ್ಡ ನಿರ್ಧಾರಗಳನ್ನ ತಗೋಬೇಡಿ, ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಅನ್ಲೆಸ್ ನಿಮ್ಮ ಪೂರ್ತಿ ಜಾತಕ ಪರಿಶೀಲನೆ ಮಾಡಿ ನಂತರ ನೀವು ಕನ್ಸಲ್ಟ್ ಮಾಡಿ ಜ್ಯೋತಿಷ್ಯನ ಮುಂದುವರಿಯೋದು. ನಿಮ್ಮ ದೊಡ್ಡ ಗುರು ಹಿರಿಯರನ್ನ ಕನ್ಸಲ್ಟ್ ಮಾಡಿ ಕೆಲಸ ಮಾಡೋದ್ರಲ್ಲಿ ಲಾಭ ಇದೆ. ಓವರ್ ಆಲ್ ತೊಗೊಂಡ್ರೆ ನಿಮಗೆ ಮಿಶ್ರ ಫಲ. 12ನೇ ಮನೇಲಿ 3 ಗ್ರಹ ಇದೆ, ಹಾಗೆ ಖರ್ಚನ್ನ ಬ್ಯಾಲೆನ್ಸ್ ಮಾಡೋದ್ರ ಕಡೆ ಗಮನ ಹರಿಸಿ. ಶುಕ್ರ ಇರೋದ್ರಿಂದ ದುರ್ಗಾ ಆರಾಧನೆ ಮಾಡಿ, ಸಣ್ಣ ಮಕ್ಕಳಿಗೆ ಏನಾದರೂ ಗಿಫ್ಟ್ ಕೊಡಿಸಿ, ಮನೆ ಪತ್ನಿಗೆ ಏನಾದರೂ ಸಣ್ಣ ಪುಟ್ಟ ಗಿಫ್ಟ್ ಕೊಡಿ, ಸಿಹಿ ತಿಂಡಿ ಕೊಡಿ. ನಂತರ ಬುಧ 12ರಲ್ಲಿರೋದ್ರಿಂದ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಬೋದು. ಸೂರ್ಯನು 12ರಿಂದ ತಂದೆ ಸೇವೆ ಮಾಡಬೇಕು. ಸೊ ಹೀಗಾಗಿ ಓವರ್ ಆಲ್ ತೊಗೊಂಡ್ರೆ ನಿಮಗೆ ಮಿಶ್ರ ಫಲ ಅನ್ಬೋದು. ಧನುರಾಶಿಗೆ ಒಳ್ಳೆಯದಾಗಲಿ. ಮಕರ ರಾಶಿ. ಮಕರ ರಾಶಿಯವರಿಗೆ ಸಪ್ತಮ ಮಿಥುನ ರಾಶಿ, ಕರ್ಕಾಟಕ ಸಿಂಹ ಅಥವಾ ಕರ್ಕಾಟಕ ರಾಶಿಯಲ್ಲಿ ನಮಗೆ 8, 9 ಸಂಚಾರ ಮಾಡ್ತಿದ್ರೆ 14ನೇ ತಾರೀಕು ಅಷ್ಟೊತ್ತಿಗೆ ಕನ್ಯಾ ರಾಶಿ ಬಂದಿರುತ್ತೆ. 7, 8, 9ನೇ ಮನೆ ಸಂಚಾರ. ಸೊ ಇವಾಗ ನಮಗೆ ಚಂದ್ರನಿಂದ ಲಾಭ ಏನೋ ಚೆನ್ನಾಗೇ ಇದೆ.
ಅಷ್ಟಮದಲ್ಲಿದ್ದಾಗ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಮಕರ ರಾಶಿಯವರಿಗೆ ಅಷ್ಟಮದಲ್ಲಿ ಚಂದ್ರ ಕೇತು ಜೊತೆ ಯುತಿ ಆಗುತ್ತೆ. ಹಾಗಾಗಿ ಮಾನಸಿಕ ಒತ್ತಡಗಳು ವಾರ ಮಧ್ಯದಲ್ಲಿ ಮಕರ ರಾಶಿಯವರಿಗೆ ಬರ್ಬೋದು. ನಂತರ ಮಕರ ರಾಶಿಯವರಿಗೆ 12ರಲ್ಲಿ ಕುಜ ಇದೆ. ಪತಿ ಪತ್ನಿಯಲ್ಲಿ ವಾಗ್ವಾದ ವಿವಾದಗಳು ಉಂಟಾಗ್ಬೋದು. ಕುಜ ಶಾಂತಿ ಅಗತ್ಯ. ಕುಜಿಗೆ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯನ ಕೊಡೋದ್ರಿಂದ ತಕ್ಕ ಮಟ್ಟಿಗೆ ಅದನ್ನು ಪರಿಹಾರ ಆಗುತ್ತೆ. 11ರಲ್ಲಿ 3 ಗ್ರಹಗಳು. ಶುಕ್ರ 11ರಲ್ಲಿ ಕರ್ಮಾಧಿಪತಿ ಆಗ್ತಾನೆ ಶುಕ್ರ. ಮಕರ ರಾಶಿಯವರಿಗೆ ಪಂಚಮಾಧಿಪತಿನೂ ಆಗ್ತಾನೆ. ಹಾಗಾಗಿ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಅನುಕೂಲ, ವ್ಯಾಪಾರ ವ್ಯವಹಾರಗಳ ಹಣಕಾಸುದಲ್ಲಿ ಅನುಕೂಲ. ನಂತರ ನಮಗೆ ಈಗ ನೋಡಿ, ಬುಧನೂ 11ರಲ್ಲಿದೆ, ಸೂರ್ಯನೂ 11ರಲ್ಲಿದೆ. ಕೆಲಸ ಹುಡುಕ್ತಾರೆ ಮಕರ ರಾಶಿಗೆ, ಕೆಲಸ ಸಿಗೋದು, ಪ್ರಮೋಷನ್ ಆಗೋದು, ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗೋದು, ಇನ್ಕ್ಲೂಡಿಂಗ್ ಬುಧನೂ 11ರಲ್ಲಿರೋದ್ರಿಂದ ಬುಧ ಮಕರ ರಾಶಿಯವರಿಗೆ ಭಾಗ್ಯಾದೀಪ ಆಗ್ತಾನೆ. ಸೊ 9ನೇ ಮನೆ ಅಧಿಪತಿ ಯಾವಾಗ 11ರಲ್ಲಿದೆ, ಪ್ಲಸ್ ಮಕರ ರಾಶಿಯವರಿಗೆ 6ನೇ ಮನೆ ಅಧಿಪತಿ ಬುಧನೇ ಆಗಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ ಈ ವಾರದಲ್ಲಿ. ನಂತರ ನಮಗೆ ಬೇಕಾಗಿರೋದು ನೋಡಿ 2ನೇ ಮನೆ ರಾಹು. ಸೊ ಎಷ್ಟೇ ಡೆವಲಪ್ ಆಗಿ ಎಷ್ಟೇ ಇನ್ಕಮ್ ಬಂದ್ರೂ ದುಡ್ಡು ನಿಲ್ಲೋದು ಕಷ್ಟ, ಯಾಕಂದರೆ ರಾಹು 2ರಲ್ಲಿರೋದ್ರಿಂದ. ಸೊ ರಾಹು ಕೇತುಗೆ ಪರಿಹಾರ ಬೇಕು. ರಾಹು ಉದ್ದಿನ ಬೇಳೆ ದಾನ ಕೊಡಿ, ಅದು ಸ್ನೇಹಿತರಿಗೆ ಉದ್ದಿನ ವಡೆ ಅಥವಾ ದೋಸೆ ಕೊಡಿಸೋದ್ರಿಂದ ಕೂಡ ತಕ್ಕ ಮಟ್ಟಿಗೆ ಬ್ಯಾಲೆನ್ಸ್ ಆಗುತ್ತೆ ರಾಹು. ರಾಹು ಅಂದರೆ ಒಂಥರ ಸ್ನೇಹಿತರಿದ್ದಂಗೆ, ಅದೊಂಥರ ಫ್ರೆಂಡ್ಲಿ ನೆಟ್ವರ್ಕಿಂಗ್, ಸೋಷಿಯಲ್ ನೆಟ್ವರ್ಕಿಂಗ್ ಇರುತ್ತಲ್ಲ, ಅದು ರಾಹು ರೆಪ್ರೆಸೆಂಟ್ ಮಾಡೋದ್ರಿಂದ ಸ್ನೇಹಿತರು ಒಂದು ಉದ್ದಿನ ವಡೆನೋ ದೋಸೆನೋ, ಉದ್ದಿನ ಬೇಳೆ ಅಕ್ಕಿ, ಚಂದ್ರ ಅಕ್ಕಿ ಅಂದರೆ, ಸೊ ಎರಡೂ ನೀವು ಸೇರಿಸಿರೋದ್ರಿಂದ ಅದು ಲಾಭದಾಯಕವಾಗಿದೆ. ಅಷ್ಟಮದಲ್ಲಿ ಕೇತು. ಸೊ ಅಷ್ಟಮ ಕೇತುಗೆ ಗಣೇಶನ ಆರಾಧನೆ, ಬೀದಿ ನಾಯಿಗೆ ಆಹಾರ, ಅಥವಾ ನೀವು ಗಣೇಶನ ಆರಾಧನೆ, ಬೀದಿ ನಾಯಿಗೆ ಆಹಾರ, ನಂತರ ನೀವು ಮೂಲಂಗಿ ದಾನ ಕೊಡ್ಬೋದು, ಅಥವಾ ಈ ರಗ್ಗನ್ನು ಬಡ ಬಾಂಧವರು ಕೂಡ ದಾನ ಕೊಡೋದ್ರಿಂದ ಈ ಚಳಿಗಾಲ ಬೇರೆ ಇನ್ನೂ ಚೆನ್ನಾಗಿ ನಿಮಗೆ ಕೇತು ಪರಿಹಾರ ಆಗುತ್ತೆ. ಅಷ್ಟಮ ಕೇತುಗೆ ಪರಿಹಾರ ಆಯಿತು ಮಕರ ರಾಶಿಯವರಿಗೆ. ನಂತರ 3ನೇ ಮನೆ ಶನಿ, ಅದು ನಿಮಗೆ ಸಕ್ರಿಯ ಆಗಿರೋದ್ರಿಂದ ನಿಮಗೆ ಒಳ್ಳೆ ಫಲನೇ ಶನಿ ಕೊಡುತ್ತೆ. ಓವರ್ ಆಲ್ ಆಗಿ ತೊಗೊಂಡ್ರೆ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಮಕರ ರಾಶಿಯವರಿಗೆ. ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ನಿಮ್ಮ 6ನೇ ಮನೆ, 7ನೇ ಮನೆ, 8ನೇ ಮನೆಯಲ್ಲಿ ಚಂದ್ರ ಸಂಚಾರ. 6, 7, 2 ಅಂದರೆ ವಾರ ಶುಕ್ರವಾರ ತನಕನೋ, ಸೋಮವಾರದಿಂದ ಶುಕ್ರವಾರ ತನಕನೂ ಶುಭ ಫಲನೇ ಇದೆ. ವಾರಾಂತ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಅಷ್ಟಮದಲ್ಲಿ ಚಂದ್ರಕೇತು ಯುತಿ ಆದರೆ, ಸಾರಿ, ಸಪ್ತಮದಲ್ಲಿ ಚಂದ್ರಕೇತು ಯುತಿ ಆದರೆ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಎಚ್ಚರಿಕೆ, ಸ್ವಲ್ಪ ಮನೆ ನೀರಸ ವಾತಾವರಣ ಸೃಷ್ಟಿಯಾಗ್ಬೋದು. 6ನೇ ಮನೆ ಅಧಿಪತಿ ಆಗುತ್ತೆ ಚಂದ್ರ ನಿಮಗೆ. 7ರಲ್ಲಿ ಯಾವಾಗ ಸೇರ್ಕೊಳುತ್ತೆ ಕೇತು ಜೊತೆ ಆರೋಗ್ಯ, ನಿಮ್ಮ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ಶನಿ 2ರಲ್ಲಿ ಸಕ್ರಿಯ ಆಗಿರೋದ್ರಿಂದ ಜನ್ಮದ ಪ್ರಾಬ್ಲಮ್ ರಿಸಾಲ್ವ್ ಆಗುತ್ತೆ. ಜನ್ಮ ಶನಿದು ರಿಸಾಲ್ವ್ ಆಗಿ 2ನೇ ಮನೆಗೆ ಹೋಗ್ತಾ ಇದ್ದಂಗೆ ಸ್ವಲ್ಪ ಮಂಡಿ ನೋವು, ಬೆನ್ನೋವು ಅಥವಾ ಕಾಲು ನೋವು ಬರ್ಬೋದು ಕುಂಭರಾಶಿಯವರಿಗೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಆದರೆ ಜನ್ಮದ್ದು ಶನಿ ಅಷ್ಟು ಪ್ರಾಬ್ಲಮ್ ಇರಲ್ಲ, ಅಂದರೆ ಅಷ್ಟು ಒತ್ತಡಗಳಿರಲ್ಲ. ಇನ್ನೊಂದು ಲಾಭದಾಯಕ ಏನು ಅಂದರೆ, ಈ ವಾರದಿಂದ ಗುರು ನಿಮಗೆ ಮೀನರಾಶಿಯಲ್ಲಿ ಉದಯ ಆಗ್ತಿರೋದ್ರಿಂದ ಆರೋಗ್ಯ ವೃದ್ಧಿ. ಮಧ್ಯದಲ್ಲಿ ನೋಡಿ ಈಗ ಒಂದು 2 ತಿಂಗಳಿಂದ ಒತ್ತಡ ಜಾಸ್ತಿ ಇತ್ತು, ಮತ್ತೆ ಈಗ ಒಳ್ಳೆ ಫಲ ಕೊಡುತ್ತೆ. ಯಾಕಂದರೆ ಗುರು ಬಲ ಮತ್ತು ಮಿಥುನ ರಾಶಿಯಲ್ಲಿ ಒಳ್ಳೆ ಫಲ ಕೊಡುತ್ತೆ. ನಂತರ ಕುಂಭರಾಶಿಯಲ್ಲಿ 11ನೇ ಮನೆ ಕುಜ, ಸೊ ಭೂಮಿ ಲಾಭ, ವಾಹನ ಲಾಭ, ಧೈರ್ಯ ಸ್ಥೈರ್ಯಗಳಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಕುಂಭರಾಶಿಯವರಿಗೆ 3ನೇ ಮನೆ ಅಧಿಪತಿ ಕುಜ. ಸೊ ಧೈರ್ಯ, ಪರಾಕ್ರಮ ಜಾಸ್ತಿ ಆಗುತ್ತೆ. ಒಂದು ಸಣ್ಣ ಟ್ರಿಪ್ ಆಗ್ಬೋದು, ಓಡಾಟದಲ್ಲಿ ಜಯ ಸಿಗುತ್ತೆ ನಿಮಗೆ. ಕುಂಭರಾಶಿಯವರಿಗೆ ನಿಮಗೆ 7, 8, 9, 10 ಕರ್ಮಾಧಿಪನು ಕುಜನೇ ಆಗಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಒಂದು ಪೊಸಿಷನ್ ಸಿಗುತ್ತೆ ನಿಮಗೆ. ಏನಾದರೂ ಒಂದು ಉತ್ತಮ ಪೊಸಿಷನ್ ಸಿಗುತ್ತೆ, ಇಲ್ಲ ಹುಡುಕ್ತಾ ಇದ್ರೆ ಕೆಲಸನೇ ಸಿಗುತ್ತೆ. ಯಾಕಂದರೆ ಕುಜನ ಮನೆಗೆ ಗುರು ದೃಷ್ಟಿನೂ ಬಿದ್ದಿದೆ 6ನೇ ಮನೆಯಿಂದ. ಹಾಗಾಗಿ ಓವರ್ ಆಲ್ ಆಗಿ ನಿಮಗೆ ಚೆನ್ನಾಗಿದೆ ಈ ವಾರ ಅಂತ ಹೇಳ್ಬೋದು ಕುಂಭರಾಶಿಯವರಿಗೆ. ಒಳ್ಳೆಯದಾಗಲಿ. ಮೀನರಾಶಿ. ಮೀನರಾಶಿಗೆ ಜನ್ಮದಲ್ಲಿ ಶನಿ ಸಂಚಾರ. ನೋಡಿ, ಮೀನರಾಶಿಯವ್ರಿಗೆ ನಾನು ಹೇಳೋದಿಷ್ಟೇ, ಸಹನೆ ಶಾಂತಿ ಕಾಪಾಡ್ಕೋಬೇಕು. ಅರ್ಜೆಂಟಾಗಿ ತಪ್ಪು ಮೇಲೆ ತಪ್ಪು ಮಾಡೋಕೆ ಹೋಗಬಾರ್ದು. ತುಂಬ ಜಾಸ್ತಿ ಲೋನು ಸಿಕ್ಕಾಕೋಬೇಡಿ. ನಿಮಗೆ ಚಂದ್ರ 5, 6, 7ರ ಸಂಚಾರ. ಸೊ ಪಂಚಮದಲ್ಲಿ 5, 6, 7ರಲ್ಲಿ ನಮಗೆ 6, 7ರ ಸಂಚಾರ ಮಾಡ್ತಿದ್ದಾಗ ಉತ್ತಮ ಫಲ ಕೊಡುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ, ಮಕ್ಕಳ ವಿಚಾರದಲ್ಲಿ ಒತ್ತಡ ಅಥವಾ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಸಿಗುತ್ತೆ. ಬಟ್ ಓವರ್ ಆಲ್ ಅಂತಂದ್ರೆ ಚಂದ್ರ ಒಳ್ಳೆ ರಿಸಲ್ಟೇ ಕೊಡುತ್ತೆ ಈ ವಾರದಲ್ಲಿ. ನಂತರ ಮೀನರಾಶಿಯವರಿಗೆ 6ನೇ ಮನೆ ಕೇತು, ಪಿತ್ರಾರ್ಜಿತ ಆಸ್ತಿ ಚೆನ್ನಾಗಿದೆ. ಭಾಗ್ಯದಲ್ಲಿ 3 ಗ್ರಹಗಳು. ಮೀನರಾಶಿಯವರಿಗೆ ಭಾಗ್ಯದಲ್ಲಿ ಶುಕ್ರ, ರವಿ ಮತ್ತು ಬುಧ 3 ಗ್ರಹಗಳಿರೋದ್ರಿಂದ ಭಾಗ್ಯದಲ್ಲಿ ಬುಧ ಒಳ್ಳೆ ರಿಸಲ್ಟ್ ಕೊಡದೇ ಇದ್ದರೂ ಕೂಡ ನಮಗೆ ಶುಕ್ರನ ಜೊತೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಮೀನರಾಶಿಯವರಿಗೆ 3ನೇ ಮನೆ ಮತ್ತು ಅಷ್ಟಮಾಧಿಪ ಆಗ್ತಿರೋದ್ರಿಂದ ಶುಭ ಸುದ್ದಿ ಸಿಗುತ್ತೆ ಈ ವಾರದಲ್ಲಿ ಏನಾದರೂ. ಬಟ್ ಆದರೂ ಜನ್ಮ ಶನಿ ಇರೋದ್ರಿಂದ ಶನಿ ಶಾಂತಿ ಅಗತ್ಯ. ರವಿ ಕೂಡ ಭಾಗ್ಯದಲ್ಲಿ ನ್ಯೂಟ್ರಲ್ ಫಲ ಕೊಡ್ಬೋದು. ಬುಧ ಮತ್ತು ಶುಕ್ರನ ಜೊತೆ ಯಾವಾಗ ರವಿ ಸೇರ್ಕೋತೋ, ರವಿ 6ನೇ ಮನೆ ಅಧಿಪತಿ. ಸೊ ಆರೋಗ್ಯದಲ್ಲಿ ಇಲ್ಲಿ ಮೀನರಾಶಿಯವರಿಗೆ ಹಾರ್ಮೋನಲ್ ಇಶ್ಯೂಸ್ ಬರುವಂಥ ಚಾನ್ಸಸ್ಸು, ನರ್ವಸ್ ವೀಕ್ನೆಸ್ ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಇನ್ನು ಕುಜ 10ರಲ್ಲಿ ತುಂಬ ಚೆನ್ನಾಗಿದೆ. ಈಗ ಗುರು ದೃಷ್ಟಿನೂ ಬಿದ್ದಿರೋದ್ರಿಂದ ಕುಜ ನಿಮಗೆ 2ನೇ ಮನೆ ಧನಾಧಿಪತಿ ಭಾಗ್ಯಾಧಿಪತಿ ಆಗ್ತಾನೆ ಕುಜ. ಹಾಗಾಗಿ ನಿಮಗೆ ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಸ್ವಲ್ಪ ಆರೋಗ್ಯದಲ್ಲಿ ವೃದ್ಧಿ ಕೂಡ ಮಾಡ್ತಾನೆ. ಯಾಕಂದರೆ ಗುರು ದೃಷ್ಟಿನೂ ಬಿದ್ದಿರೋದ್ರಿಂದ. ಸೊ ಓವರ್ ಆಲ್ ತಗೊಂಡ್ರೆ ಮೀನರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಅಥವಾ ರಾಮರಕ್ಷಾ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ತಕ್ಕ ಮಟ್ಟಿಗೆ ಇವ್ರಿಗೆ ಶಾಂತಿನೂ ಆಗುತ್ತೆ, ಪರಿಹಾರನೂ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಮೀನರಾಶಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.